ಇಂದು ವಿಶೇಷವಾದಂತಹ ದಿನ, ವಿಶೇಷ ಅತಿಥಿ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಿಮ್ಮೆಲ್ರಿಗೂ ಗೊತ್ತಿದೆ, ಈಗಾಗಲೇ ವಿಶ್ವದಾದ್ಯಂತ ಈ ಒಂದು ದಿನವನ್ನ ಆಚರಿಸಲಾಗ್ತದೆ. ಇದೊಂದು ಜಾಗೃತಿ ಮೂಡಿಸುವಂತಹ ದಿನ, ವಿಶ್ವ ಹಿಮೋಫಿಲಿಯಾ ದಿನ. ಈ ದಿನದ ಹಿನ್ನೆಲೆಯಲ್ಲಿ ಒಂದಷ್ಟು ಜಾಗೃತಿಯ ವಿಷಯಗಳನ್ನ ಮತ್ತು ಹಿಮೋಫಿಲಿಯಾ ಅಂದ್ರೆ ಏನು, ಈ ದಿನಾಚರಣೆ ಕುರಿತಾದಂತಹ ವಿಶೇಷತೆ ಏನು, ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ, ವಿಷಯವನ್ನು ತಿಳಿಸ್ಕೊಡೋದಕ್ಕೆ ಸ್ಟುಡಿಯೋದಲ್ಲಿದ್ದಾರೆ Dr. Rashmi, ಹೆಮಟಾಲಜಿಸ್ಟ್, ಸಹ ಪ್ರಾಧ್ಯಾಪಕರು, ಮೆಡಿಕಲ್ ಆಂಕಾಲಜಿ ವಿಭಾಗ, ರಾಮಯ್ಯ ಮೆಡಿಕಲ್ ಕಾಲೇಜ್, ಬೆಂಗಳೂರು. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸೋಣ, ವಿಷಯವನ್ನು ತಿಳ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟ್ರೇ.
Thank you so much.
ಇಂದು ವಿಶ್ವ ಹಿಮೋಫಿಲಿಯಾ ದಿನ, ವರ್ಲ್ಡ್ ಹಿಮೋಫಿಲಿಯಾ ಡೇ.
ಹೌದು,
ಏನಿದು ಹಿಮೋಫಿಲಿಯಾ ಅಂದ್ರೆ?
ಹಿಮೋಫಿಲಿಯಾ ಅಂದರೆ ಅದೊಂದು ಜೆನೆರಿಕ್ ಟರ್ಮ್ ಥರ, ಬಟ್ ಬೇಸಿಕ್ಲಿ ಅದು ರಕ್ತಸ್ರಾವದ ಕಾಯಿಲೆದು ಕ್ಯಾಟಗರಿಯಲ್ಲಿ ಬರುತ್ತೆ. ಇಂಗ್ಲೀಷಲ್ಲಿ ಬ್ಲೀಡಿಂಗ್ ಡಿಸಾರ್ಡರ್ ಅಂತ ಹೇಳ್ತಾರೆ. With hemophilia late diagnosis main problem is severe bleeding inside joints, joint bleeding. ಜಾಯಿಂಟಲ್ಲಿ ರಿಕರೆಂಟ್ಲಿ ಅಂದರೆ knee joints, elbow joints, shoulder joint ಆ ಥರ ಇರ್ಬೋದು. ಸಂಧಿಗಳಲ್ಲಿ ಬ್ಲೀಡಿಂಗ್ ಬರುವುದರಿಂದ the lining of that bone inside the joint is destroyed.
Okay.
ಆಮೇಲೆ ಕ್ರಾನಿಕ್ ಡ್ಯಾಮೇಜ್ ಬರುತ್ತೆ and eventually the whole joint gets destroyed, and the only way to fix it is to do a joint replacement.
ಅಂದ್ರೆ ಇಲ್ಲಿ ಹಿಮೋಫಿಲಿಯಾ ಅಂದ್ರೆ ರಕ್ತ ಹೆಪ್ಪುಗಟ್ಟಲ್ಲ, ಅಂದ್ರೆ ಈಗ ಗಾಯ ಆದ್ರೆ ಏನಾದ್ರು ತಚ್ಕೊಂಡ್ರೆ ಫ್ಲೋ ಆಗ್ತಾ ಇದೆ, ರಕ್ತ ಹೊರಗೆ ಬರ್ತಿದ್ದು, ಹೆಪ್ಪುಗಟ್ಟಲ್ಲ ಅನ್ನೋದು ಅಷ್ಟೇ ಅಲ್ಲ, ಒಳಗಡೆನೂ ಕೂಡ ಅದೇ ತರ ಆಗ್ಬೋದು, ವಿತೌಟ್ ಎನಿ ಗಾಯ.
ಹಾಂ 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 ಒಳಗಡೆನೂ ಕೂಡ ಅದೇ ಥರ ಆಗುತ್ತೆ. May be small trivial trauma, ಅಂದರೆ ಒಂದ್ಸರಿ ಜಾಯಿಂಟ್ ನಾವು ನಡೀರುವ ಟೈಮಲ್ಲಿ ಸ್ವಲ್ಪ ಟ್ವಿಸ್ಟ್ ಆಗಿದೆ ಕಾಲು, ಅದರಿಂದಾನು ಬ್ಲೀಡಿಂಗ್ ಬರುತ್ತೆ.
ಹ್ಮ್ ಹ್ಮ್ Okay. Hmm hmm
So that is the so ಒಂದ್ಸರಿ ಜಾಯಿಂಟ್ ಸ್ವೆಲ್ಲಿಂಗ್ ಬಂತು, then they immediately take to doctor, ಸ್ವಲ್ಪ ಐಸ್ ಪ್ಯಾಕ್ಸು ಅದು ಇದೆಲ್ಲ ಮಾಡಿ ಅದು ಆಮೇಲೆ ಸರಿಯಾಗುತ್ತೆ. Then recurrently next year, the year after ಅದೇ ಜಾಯಿಂಟಲ್ಲಿ ಬ್ಲೀಡಿಂಗ್ ಬಂದು ಬಂದು ಆ blood itself is an irritant, so that can damage the joint and finally destroy the joint to the point that without a joint replacement joint function ಆಗಲ್ಲ.
hmm
So that is one of the biggest problems of undiagnosed hemophilia, this debilitating joint issues.
hmm
ಮತ್ತೆ ಬ್ಲೀಡಿಂಗ್ ಡಿಸಾರ್ಡರ್ಸ್, ಫಾರ್ ಎಕ್ಸಾಂಪಲ್ ಫೀಮೇಲ್ಸಲ್ಲಿ ಅನ್ಡಯಾಗ್ನೋಸ್ಡ್ ಆಗಿರುವ ಬ್ಲೀಡಿಂಗ್ ಡಿಸಾರ್ಡರ್ಸಿಂದ we see the maximum problem during delivery.
Hmm
Periods ಜಾಸ್ತಿ ಇರುತ್ತೆ, ಬಟ್ ಅದರಿಂದಾನೂ ಜಾಸ್ತಿ ಆಗಿರುವ ಬ್ಲೀಡಿಂಗ್ ಅಲ್ವಾ ಡೆಲಿವರಿ ಆದಮೇಲೆ ಬರುವುದು.
ಹೌದು, ಮತ್ತೊಂದು ಬದುಕೆ ಅಂತಾನೆ ಹೇಳ್ತಾರದ. ಹಾ.
ಹಾಂ, so a lot of the time the bleeding issue comes to attention only after they get very bad postpartum bleeding ಅಂತ ಹೇಳ್ತಾರೆ ಅದಕ್ಕೆ. ಇದು ಡೆಲಿವರಿ ಆದಮೇಲೆ ಬರುವ ರಕ್ತಸ್ರಾವಕ್ಕೆ.
ಹ್ಮ್
So postpartum bleeding severe ಆಗಿ ಬರುವ ಟೈಮಲ್ಲಿ that is when you take history, ಯಾರು ಪೀರಿಯಡ್ಸ್ ಟೈಮಲ್ಲೂ ಜಾಸ್ತಿ ಬ್ಲೀಡಿಂಗ್ ಇತ್ತು, ಬಟ್ ಏನೋ ಡಯಾಗ್ನೋಸಿಸ್ ಏನೂ ಮಾಡಿಲ್ಲ, ಆ ಟೈಮಲ್ಲಿ ಗೊತ್ತಾಗುತ್ತೆ.
ಹ್ಮ್
At that time to stop uterine bleeding and all is very difficult. Diagnosis ಇಲ್ಲ, ಸೊ ನಮಗೆ ಗೊತ್ತಿರಲ್ಲ ಯಾವ ಟೈಪ್ ಫ್ಯಾಕ್ಟರ್ ಕೊಟ್ಬಿಟ್ಟು ಈ ಬ್ಲೀಡಿಂಗ್ ಡಿಸಾರ್ಡರ್ ಸ್ಟಾಪ್ ಮಾಡಬೇಕು, ಅದು ಗೊತ್ತಿರಲ್ಲ. ಸೊ ನಾವು ಬ್ರಾಡ್ ಆಗಿ ಒಂದ್ಸರಿ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. And when you do that kind of treatment, effectiveness is less.
Hmm
There are women who have had to get like hysterectomy, that is removal of the uterus because the bleeding won't stop. So that can be prevented by early diagnosis.
Okay. ಈಗ ಮಗು ಹೇಗೆ ಚಿಕ್ಕ ಮಗು ನಡೆಯುವಾಗ್ಲೇನೆ ಅದು ಕಾಲ್ಗಳಲ್ಲಾಗಿರ್ಬೋದು ನೀಲಿ ನೀಲಿ ತರ ಕಾಣ್ತಾ ಇರತ್ತೆ, ನಮ್ದು ರಕ್ತ ಹೆಪ್ಪುಗಟ್ಟದಲ್ಲಿ ಹಂಗೆ ಹರಿತಾ ಇರತ್ತೆ.
ಹಾಂ, ಕಾಣಿಸ್ತದೆ. ಹಾಂ,
ಜೊತೆಗೆ ಏನಾದ್ರು ಈ ರೀತಿ ನರುಗಳಲ್ಲಾಗಿರ್ಬೋದು, ಜಾಯಿಂಟ್ಸ್ಗಳಲ್ಲಿ ನೀವು ಟ್ವಿಸ್ಟ್ ಆದಾಗ ಅಲ್ಲೂ ಕೂಡ ಈ ತರ ತೊಂದರೆಗಳಾಗಿರ್ಬೋದು.
correct.
ಇದರ ಜೊತೆ ಜೊತೆಗೆ ಇವುಗಳನ್ನ ಪತ್ತೆ ಹಚ್ಚೋದಕ್ಕೆ ಇರುವಂತಹ ಬೇರೆ ಕ್ರಮಗಳು ಯಾವುದು ವೈಜ್ಞಾನಿಕವಾಗಿ, ಮತ್ತೆ ತಡೆಗಟ್ಟೋದಕ್ಕೆ ಏನ್ ಮಾಡ್ಬೇಕು ಮುಖ್ಯವಾಗಿ?
So early diagnosis is the first step.
ಹ್ಮ್
ನಾವು ಆ್ಯಂಡ್ ನಾನು ಫಸ್ಟ್ ಹೇಳಿದ್ವಿ ಅಲ್ವಾ, ಒಂದ್ಸರಿ ನಾವು ಡಯಾಗ್ನೋಸಿಸ್ ಮಾಡಿದ್ಮೇಲೆ next important step is counselling. So ಕಾಯಿಲೆದು progression, future ಬಗ್ಗೆ ಫ್ಯಾಮಿಲಿಗೆ ಒಂದು ಐಡಿಯಾ ಇರಬೇಕು. ಈಗ ಅಕಸ್ಮಾತ್ ನಾವು ಹಿಮೋಫಿಲಿಯಾ ಎ ಬಗ್ಗೆ ಮಾತಾಡ್ತೀವಿ, that is the most common bleeding disorder ಅಲ್ವಾ. ಸೊ ಹಿಮೋಫಿಲಿಯಾ ಎ ಅಲ್ಲಿ ಫ್ಯಾಕ್ಟರ್ 8 ಡೆಫಿಷಿಯನ್ಸಿ ಇದೆ.
ಹ್ಮ್
Factor 8 concentrates are available in India, abroad. In India also it is easily available, made in India products ಇದೆ.
ಓಕೆ.
ಸೊ ಫ್ಯಾಕ್ಟರ್ 8 ಕಾನ್ಸಂಟ್ರೇಟ್ಸ್ ಕೊಡುವುದರಿಂದ ಫ್ಯಾಕ್ಟರ್ 8 ಕಡಿಮೆ ಇರೋದು ಜಾಸ್ತಿ ಆಗುತ್ತೆ, ಬ್ಲೀಡಿಂಗ್ ಸ್ಟಾಪ್ ಆಗುತ್ತೆ.
ಆ ಕಾನ್ಸಂಟ್ರೇಟ್ಸ್ ಅಂದ್ರೆ ಹೇಗೆ ಅದು ಏನು?
ಅದು ಇಂಜೆಕ್ಷನ್ ಥರ ಬರುತ್ತೆ, ಇಂಜೆಕ್ಷನ್ ಆಗಿ ಕೊಡಬೇಕು.
ಇಂಜೆಕ್ಷನ್. ಹಾ.
ಸೊ ಫ್ಯಾಕ್ಟರ್ 8 ಅಂದರೆ ಸಿವಿಯರ್ ಬ್ಲೀಡಿಂಗ್ ಟೈಮಲ್ಲಿ ನಾವು ಬೆಳಗ್ಗೆ ಸಾಯಂಕಾಲ 2 ಟೈಮ್ಸ್ ಅಡೇ ಕೊಡಬೇಕಾಗುತ್ತೆ, maybe 5 days, 7 days, depending upon the severity of bleeding.
Hmm
So ಆ ಥರ ಇನ್ ಬಿಟ್ವೀನ್ ಅಂದರೆ ಬ್ಲೀಡಿಂಗ್ ಇರುವ ಟೈಮಲ್ಲಿ ನಾವು ಫ್ಯಾಕ್ಟರ್ ರೀಪ್ಲೇಸ್ ಮಾಡಿದ್ಮೇಲೆ they will still get joint bleeding. So ಒಂದ್ಸರಿ ಜಾಯಿಂಟ್ ಬ್ಲೀಡಿಂಗ್ ಬಂತು ಮತ್ತು ಫ್ಯಾಕ್ಟರ್ ಕೊಟ್ಬಿಟ್ಟು ಬ್ಲೀಡಿಂಗ್ ಕಡಿಮೆ ಆಗುತ್ತೆ, ಬಟ್ ಆಲ್ರೆಡಿ ಜಾಯಿಂಟ್ ಬ್ಲೀಡಿಂಗಿಂದ ಬಂದಿರುವ damage already it has happen.
hmm
So prevention of bleeding is the key here. So ಅದಕ್ಕೆ over the last 1 or 2 decades we do this thing called maintenance factor replacement.
okay. hmm
So low ಡೋಸಲ್ಲಿ ವಾರದಲ್ಲಿ 2 times, 3 times you keep giving factor 8 so that the level is maintained at a certain 5%, more than 5%, and their bleeding risk will be less.
Hmm
So then we will say, oh nice, like if you take like that maintenance for the rest of your life, you will be okay. But ಆವಾಗಲೇನೂ problems ಇರುತ್ತೆ, because this factor is an external agent ಅಲ್ವಾ, it's an external protein that we are giving.
ಹ್ಮ್ ಹೌದು.
ನಮ್ಮ ಬಾಡಿಯಲ್ಲಿ ರೆಸಿಸ್ಟೆನ್ಸ್ ಬರುತ್ತೆ ಅಗೇನ್ಸ್ಟ್ the factor. ಅದಕ್ಕೆ ನಾವು ಫ್ಯಾಕ್ಟರ್ ಆ್ಯಂಟಿಬಾಡೀಸ್ ಅಂತ ಹೇಳ್ತಾರೆ. ಆ ಥರ ಬಂತಂದರೆ ನಾವು ಫ್ಯಾಕ್ಟರ್ ಕೊಟ್ಟ ಮೇಲೇನೂ it will not work. So ನಾವು there are newer type of factors where ಆ ಥರ ಇನ್ಹಿಬಿಟರ್ ಆ್ಯಂಟಿಬಾಡಿ ಪ್ರೊಡಕ್ಷನ್ ಕಡಿಮೆ ಇರುತ್ತೆ. And then there are something called factor bypassing agents. So factor 8 ನಮ್ಮ ಕ್ಲಾಟಿಂಗ್ ಮೆಕ್ಯಾನಿಸಮಲ್ಲಿ ಯಾವ ಸ್ಟೆಪ್ಪಲ್ಲಿ ಫ್ಯಾಕ್ಟರ್ 8 ಬೇಕು ಅದಕ್ಕೆ ಬೈಪಾಸ್ ಮಾಡುವ ಥರ ಏಜೆಂಟ್ಸ್, ಬೈಪಾಸ್ ಮಾಡುವ ಥರ ಮೆಡಿಸಿನ್ಸ್.
hmm
ಸೊ ಫ್ಯಾಕ್ಟರ್ 8 ರೀಪ್ಲೇಸ್ ಮಾಡಲ್ಲ, ಈ ಬೈಪಾಸಿಂಗ್ ಏಜೆಂಟ್ಸ್ ಕೊಡ್ತಾರೆ. ಸೊ ಈ ಥರ ಇನ್ಹಿಬಿಟರ್ ಫಾರ್ಮೇಷನ್, ಬಾಡಿಯಲ್ಲಿ ಆ್ಯಂಟಿಬಾಡಿ ರಿಯಾಕ್ಷನ್ ಬರೋದು ಆ ಥರ ಇರಲ್ಲ.
ಹ್ಮ್
So all of these, lot of newer research is going on like this. Daily, twice a day factor ಕೊಡೋದನ್ನು ಬದಲಾಗಿ once a week, once in 2 weeks, long acting factors, factor bypassing agents. The problem with all of this is the cost.
ಎಷ್ಟು ಕಾಸ್ಟ್ ಆಗ್ಬೋದು minimum and maximum?
<laughs> <laughs> Maximum can be anything.
Okay,
So the cheapest factor 8 that is available in India, a single dose, which is 500 international units, one single dose, can be a few thousands.
single dose.
One vial.
Okay, single dose ಅಂದ್ರೆ ಒಂದ್ಸಲ ಕೊಡೋದು.
So like that, ಒಂದ್ಸಲ ಕೊಡೋದು. ಆ ಥರ ನಾವು twice a day you have to give it for how many days?
Okay,
So cost is the most prohibitive issue when it comes to treating everybody with hemophilia.
ಹೀಗೆ ಫ್ಯಾಕ್ಟರ್ಸ್ ಅನ್ನ ಕೊಡೋದ್ರಿಂದ ಸಂಪೂರ್ಣವಾಗಿ ಗುಣ ಮಾಡಬಹುದಾ ಅದನ್ನ? ಇನ್ಯಾವತ್ತು ಬರಲ್ಲ ರಕ್ತ, ಇನ್ ನಾರ್ಮಲ್ ಪೀಪಲ್ಗೆ ಹೇಗಿರುತ್ತೆ ಹಾಗೆ ಬ್ಲಡ್ ಕ್ಲಾಟ್ ಆಗುತ್ತೆ ಅನ್ನೋ ಥರ ಹೇಳ್ಬೋದಾ?
So ಕಂಟಿನ್ಯೂಸ್ಲಿ ಕರೆಕ್ಟಾಗಿ ಫ್ಯಾಕ್ಟರ್ ರೀಪ್ಲೇಸ್ಮೆಂಟ್ ಮೇಂಟೆನೆನ್ಸ್ ಫ್ಯಾಕ್ಟರ್ಸ್ ತಗೊಳ್ಳೋದ್ರಿಂದ ಆ ಥರ ಬ್ಲೀಡಿಂಗ್ ರಿಸ್ಕ್ ತುಂಬ ಕಡಿಮೆ ಆಗುತ್ತೆ.
confidence ಕೊಡ್ಬೋದಾ? ಹ್ಮ್
ಇನ್ಫ್ಯಾಕ್ಟ್ ನಾವು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ we see all these reels, hemophilia, severe hemophilia ಇರುವ ಹುಡುಗನು ಈ ಫ್ಯಾಕ್ಟರ್ ಬೈಪಾಸಿಂಗ್ ಏಜೆಂಟ್ ಶುರು ಮಾಡಿದ್ಮೇಲೆ ನಾವು he is going for skiing in Switzerland, ಆ ಥರ ವಿಡಿಯೋಸ್ ಎಲ್ಲ ಇರುತ್ತೆ.
ಓಕೆ.
So with proper treatment, yes, you can lead an almost normal lifestyle, but you have to keep taking the replacement.
hmm Okay.
And constantly they have to be following up with a blood specialist, a hematologist. To stop taking the factors and to get a complete cure, ನಾವು ನನ್ನ ಮುಂದೆ ಹೇಳಿದ್ವಿ ಅಲ್ವಾ ಜೆನೆಟಿಕ್ ಜೀನ್ ಥೆರಪಿ ಬಗ್ಗೆ, that is where research is going on.
ಹ್ಮ್ Okay, ಇದನ್ನ ಸರಿಯಾದ ಸಮಯಕ್ಕೆ ಡಯಾಗ್ನೋಸ್ ಮಾಡಲಿಲ್ಲ, ಸರಿಯಾದ ಚಿಕಿತ್ಸೆಗಳನ್ನ ತಗೊಳ್ಳಿಲ್ಲ ಅಂತಂದ್ರೆ ಇದು ಪ್ರಾಣಕ್ಕೆ ಅಪಾಯ ತರುವಂತಹ ಕಾಯಿಲೆ ಅಂತ ಹೇಳ್ಬೋದಾ?
100% severe hemophilia correct ಟೈಮಲ್ಲಿ ಡಯಾಗ್ನೋಸಿಸ್ ಮಾಡಿಲ್ಲ, ಸಿವಿಯರ್ ಬ್ಲೀಡಿಂಗ್ ಇರುವ ಟೈಮಲ್ಲಿ ಫ್ಯಾಕ್ಟರ್ ರೀಪ್ಲೇಸ್ಮೆಂಟ್ ಕೊಟ್ಟು ಬ್ಲೀಡಿಂಗ್ ಸ್ಟಾಪ್ ಮಾಡಿಲ್ಲ ಅಂದರೆ they bleed to death. That is how people with hemophilia die. They die of bleeding.
Hmm
So it is definitely a life threatening disorder.
Okay.
Severe hemophilia, any severe bleeding disorder for that matter.
Hmm hmm So ಇವರಿಗೆ ಚಿಕಿತ್ಸೆ ಜೊತೆ ಜೊತೆಗೆ ಮನೆಯಲ್ಲಿರ್ತಕ್ಕಂತಹ ವಾತಾವರಣವು ಕೂಡ, ಮನೆಯವ್ರು ನೋಡುವಂಥ ದೃಷ್ಟಿಕೋನ, ಸಮಾಜ ನೋಡುವಂಥ ದೃಷ್ಟಿಕೋನ ಕೂಡ ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ನೀವು ಜೀವಕ್ಕೆ ಆಪತ್ತು ತರುವಂಥದ್ದು ಅಂತ ಹೇಳಿದ್ರಿ, ಅವರ ಪಾತ್ರ ಎಷ್ಟು ಮುಖ್ಯ ಆಗುತ್ತೆ ಒಬ್ಬ ಪೇಷಂಟ್ಗೆ?
Correct. Yeah. So awareness in the family and community is very important. ಯಾಕೆಂದರೆ ಫ್ಯಾಮಿಲಿಗೆ ಆಕ್ಟಿವಿಟಿ ರೆಸ್ಟ್ರಿಕ್ಷನ್ ಬಗ್ಗೆ, ಬ್ಲೀಡಿಂಗ್ ಪ್ರಿವೆನ್ಷನ್ ಬಗ್ಗೆ ಎಲ್ಲ ಗೊತ್ತಿರಬೇಕು. ಸೊ ಚಿಕ್ಕ ಮಗು ಆಗೋ ಟೈಮಲ್ಲಿ even riding a tricycle, helmet use ಮಾಡಬೇಕು, because head injury ಆಗಬಾರ್ದು.
ಹ್ಮ್
Then they should avoid certain contact sports like cricket, football, wrestling.
ಹಾ ಹಾ
ಆ ಥರ ಕಾಂಟ್ಯಾಕ್ಟ್ ಸ್ಪೋರ್ಟ್ಸಲ್ಲಿ ಟ್ರಾಮಾಗೆ ಜಾಸ್ತಿ ಚಾನ್ಸಸ್ ಇದೆ ಅಲ್ವಾ?
ಹೌದು ಹೌದು.
So they have to avoid that. And even school has to be aware of it.
ಹ್ಮ್
ಯಾಕೆಂದರೆ ಅಕಸ್ಮಾತ್ ಮಗು ಸ್ಕೂಲಲ್ಲಿರುವ ಟೈಮಲ್ಲಿ, ಚಿಕ್ಕ ವಯಸ್ಸಲ್ಲಿ ಪೇಷಂಟ್ಗೆ ಅವೇರ್ನೆಸ್ ಕೊಡೋದಕ್ಕೆ ಕಷ್ಟ.
ಹ್ಮ್
So community and family has to be aware until the patient is old enough to develop that awareness. So ಸ್ಕೂಲಲ್ಲಿ ನಾರ್ಮಲಿ ನಾವು ಒಂದು ಹ್ಯಾಂಡ್ ಔಟ್ ಥರ ಕೊಡ್ತಾರೆ, ಈ ಥರ ಆ್ಯಕ್ಟಿವಿಟೀಸ್ ಪ್ಲೀಸ್ ಅವಾಯ್ಡ್, ಅಕಸ್ಮಾತ್ ಈ ಥರ ಬಿದ್ದೋಗಿ ಈ ಥರ ಆಗಿ ಅಂದರೆ ಇಮಿಡಿಯೇಟ್ಲಿ ಈ ನಂಬರಲ್ಲಿ ಕಾಲ್ ಮಾಡೋಣ, ಈ ಥರ ಫ್ಯಾಕ್ಟರ್ ರೀಪ್ಲೇಸ್ಮೆಂಟ್ ಕೊಡೋಣ.
ಹ್ಮ್
ಆ್ಯಂಡ್ ಸಿವಿಯರ್ ಹಿಮೋಫಿಲಿಯಲ್ಲಿ normally families are educated about factor replacement. They will always have factor at home.
ಹ್ಮ್
ಅಕಸ್ಮಾತ್ ಈ ಥರ ಬ್ರೇಕ್ ಥ್ರೂ ಬ್ಲೀಡಿಂಗ್ ಏನು ಬಂತಂದರೆ they know how much factor to draw and give.
ಹ್ಮ್ ಹ್ಮ್ ಇದ್ರ ಜೊತೆಗೆ ಎಂತ ಇಂಥ ಸಮಸ್ಯೆನ ಹೊಂದಿರತಕ್ಕಂಥವ್ರು ಹಿಮೋಫಿಲಿಯಾ ಪೇಷಂಟ್, ರಕ್ತ ಹೆಪ್ಪುಗಟ್ಟಲ್ಲ ಅನ್ನೋದು ಒಂದು ಸಮಸ್ಯೆ ಜೊತೆ ಜೊತೆಗೆ ಬೇರೆ ರೀತಿಯಾದಂಥ ತೊಂದರೆಗಳನ್ನ ಅನುಭವಿಸ್ತಾರೆ.
ಅಂದ್ರೆ
ಅಂದ್ರೆ ಸರಿಯಾಗಿ ನಡೆಯೋಕ್ಕಾಗದಲ್ಲೇ ಇರ್ತಕ್ಕಂಥದ್ದು, ಕೈ ಬಳಕೆ ಕೆಲಸಗಳೇನು ಮಾಡ್ಬೋದು ಅದು ಸರಿಯಾಗಿ ಆಗ್ತಿಲ್ಲ, ಆ ಥರದಿನ ತೊಂದರೆಗಳು ಆಗತ್ತಾ?
so if you are on a maintenance treatment and that factor replacement, either old generation factor, newer generation factor, thrice a week or once in 2 weeks, on a maintenance treatment, the whole aim of treatment is that they get a normal lifestyle.
hmm Hmm
So activity restrictions ಯಾವುದು ಇರಲ್ಲ. They can do whatever job they want to, they can participate in whatever activities they want to. Without that, there is definitely restrictions because we can't tell when they will bleed.
Okay. ತುಂಬ ಕಾಸ್ಟ್ ಜಾಸ್ತಿ ಇದ್ರದ್ದು, ಚಿಕಿತ್ಸೆದ ವೆಚ್ಚ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು.
ಹೌದು,
ಸಾಮಾನ್ಯವಾಗಿ ಒಂದು ಮಧ್ಯಮ ವರ್ಗ, ಬಡ ವರ್ಗದ ಕುಟುಂಬದವ್ರಿಗೆ ಇಂಥದ್ದು ಒಂದು ಕಾಯಿಲೆ ಬಂದುಬಿಟ್ರೆ ಹೆಂಗೆ ಬದುಕೋದು ಅವರು ಅನ್ನೋದು ನನ್ನ ಪ್ರಶ್ನೆ. ಅಂತಹ ಅನೇಕ ಅನುಮಾನಗಳು ಕೂಡ ಪ್ರಶ್ನೆಗಳು ನಮ್ಮ ಕೇಳುಗರನ್ನ ಕಾಡ್ತಾ ಇದೆ. ಏನು ಹೇಳ್ತೀರಿ? ಇದರಿಂದ ಏನಾದ್ರು ಸರ್ಕಾರಕ್ಕೆ ನೆರವಿದೆಯಾ? ಹೇಗೆ ಸಪೋರ್ಟ್ ಸಿಗುತ್ತೆ ಇದನ್ನು ಗುಣಪಡಿಸೋದಕ್ಕೆ?
ಕಾಸ್ಟ್ ಬಗ್ಗೆ ನೀವು ಹೇಳಿರೋದು correct. It is a very costly treatment and it more than that one time cost. ಹಿಮೋಫಿಲಿಯಾದ problem ಏನಿದೆ ಅಂದರೆ it's a life long treatment ಅಲ್ವಾ?
ಹ್ಮ್
So that cost has to be borne by the family for as long as the patient is alive. So fortunately there are assistance programs. Government insurances like ESI, ECHS, ಆ ಥರ ಗೌರ್ಮೆಂಟ್ ಇನ್ಶೂರೆನ್ಸಸ್ ಎಲ್ಲ ಫ್ಯಾಕ್ಟರ್ ಕವರೇಜ್ ಇದೆ.
Okay.
Even as needed factors ಅಲ್ಲ, ಅಂದರೆ ಬ್ಲೀಡಿಂಗ್ ಬಂದಿರೋ ಟೈಮಲ್ಲಿ ಎಮರ್ಜೆನ್ಸಿ ಆಗಿ ಕೊಡುವ ಟ್ರೀಟ್ಮೆಂಟ್ ಅಲ್ಲ, ಈವನ್ ಮೇಂಟೆನೆನ್ಸ್ ಟ್ರೀಟ್ಮೆಂಟ್ಗೂ ಕವರೇಜ್ ಇದೆ.
ಹ್ಮ್
Newer generation factors, bypassing agents ಇದೆಲ್ಲ ಅವೈಲೇಬಲ್ ಇದೆ. ಅದು ಬಿಟ್ಟು ಆ ಥರ ಇನ್ಶೂರೆನ್ಸಸ್ ಇಲ್ಲ ಅಂದ್ರೇನು government has these hemophilia nodal centers for each city, for each state. ಅಲ್ಲಿ ಫ್ಯಾಕ್ಟರ್ ಅವೈಲಬಿಲಿಟಿ ಪ್ರಕಾರ ಎಮರ್ಜೆನ್ಸಿ ಬೇಸಿಸಲ್ಲಿ ಫ್ರೀ ಫ್ಯಾಕ್ಟರ್ ಸಿಗುತ್ತೆ. Hemophilia societies are there in each state for various regions. Hemophilia ಸೊಸೈಟಿಯಲ್ಲಿ through tie up with NGOs, international organizations, they all get free factor supply. Unfortunately, problem ಏನಿದೆ ಅಂದರೆ consistency sometimes is a little difficult for some patients.
hmm
Hemophilia unfortunately happens in families from sometime, most of the time happens in families from poorer socio-economic background, poorer educational background. So ಈ ಫ್ಯಾಕ್ಟರ್ ಟ್ರೀಟ್ಮೆಂಟ್ದು ಇಂಪಾರ್ಟೆನ್ಸ್ ಗೊತ್ತಾಗಿ ಅವೇರ್ನೆಸ್ ಇರುವುದರಿಂದ To seek out that treatment, sometimes families fail to do that.
Hmm.
So that is what we are hoping with these awareness days, that public penetration of this awareness goes into public. So if I understand about it, I talk about it to somebody else so that they will also become aware of a bleeding disorder. Idu bittu there are other patient support organizations, NGOs that work for supporting factors, but as such, cost still remains an issue.
ಹೌದು.
So different state departments have different policies. There are states like Jammu where every child with hemophilia gets the latest long-acting or even factor bypassing agents. So, but again, like these schemes require a lot of financial support into it.
ಅವರಿಗೆ ಫಿನಾನ್ಷಿಯಲಿ ಸಪೋರ್ಟ್ ಮಾಡೋದಕ್ಕೆ ಸಂಘ ಸಂಸ್ಥೆಗಳಾಗಿರ್ಬೋದು, ಸರ್ಕಾರಗಳಾಗಿರ್ಬೋದು, ಒಂದಷ್ಟು ಸಾಮಾಜಿಕ ಜವಾಬ್ದಾರಿ ಹೊಂದಿರತಕ್ಕಂಥವ್ರು ಮುಂದೆ ಬರ್ತಾರೆ ಅಂತ ಹೇಳ್ತಿದ್ದೀರಾ.
Correct.
ಆ ಮೂಲಕ ಅವ್ರಿಗೆ ನಾವು ಸಪೋರ್ಟ್ ಆಗಿ ಸಪೋರ್ಟ್ ಮಾಡ್ಬೋದು ಅಂತ.
ಹೌದು.
ಇದನ್ನ ಫ್ಯಾಕ್ಟರ್ಸ್ ಅನ್ನ ನಾವು ಹೊರಗಡೆಯಿಂದ ಕೊಡ್ತಾ ಇದ್ದ ಒಂದು ಪೇಷಂಟ್ಸ್ಗೆ ಒಂದು ಹಂತದಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ ಅಂತ ಭರವಸೆ ಹೊಂದ್ಬೋದಾ, ಅಥವಾ ಮಧ್ಯದಲ್ಲಿ ಗ್ಯಾಪ್ ಕೊಟ್ಬಿಟ್ರೆ, ಫ್ಯಾಕ್ಟರ್ಸ್ ಅನ್ನ ಕೊಡೋದು ನಿಲ್ಸಿದ್ರೆ ಅವರು ಮತ್ತೆ ಆ ಒಂದು ಕಾಯಿಲೆಗೆ ಅದೇ ಪ್ರಮಾಣದ ತೊಂದರೆಗೆ ಸಿಕ್ಕಾಕೊಳ್ತಾರಾ ಹೇಗೆ ಅಂತ?
ಆಗುತ್ತೆ, because ಇದು ಜೆನೆಟಿಕ್ ಡಿಫೆಕ್ಟ್ ಅಲ್ವಾ.
ಹಾ,
ಸೊ ಫ್ಯಾಕ್ಟರ್ ರೀಪ್ಲೇಸ್ಮೆಂಟ್ ಸ್ಟಾಪ್ ಮಾಡಿ ಅಂದರೆ ನೆಕ್ಸ್ಟ್ ಡೇಯಿಂದ ಬಾಡಿಯಲ್ಲಿ ಫ್ಯಾಕ್ಟರ್ ಲೆವೆಲ್ ಕಡಿಮೆ ಆಗುತ್ತೆ. So same risk of bleeding ವಾಪಸ್ ಬರುತ್ತೆ.
okay. ಅಂದ್ರೆ ಲೈಫ್ ಲಾಂಗ್ ಕೊಡಬೇಕು ಅಂತ ಹೇಳ್ತೀರಾ?
ಲೈಫ್ ಲಾಂಗ್ ಕೊಡಬೇಕು. ಹೌದು.
ಓಕೆ. ಈಗ ಲೈಫ್ ಲಾಂಗ್ ಫ್ಯಾಕ್ಟರ್ಸ್ ಅನ್ನ ಹೊರಗಡೆಯಿಂದ ಕೊಡ್ತಿದ್ದಾರೆ, ಅವರು ಗುಣಮುಖರಾಗ್ತಿದ್ದಾರೆ, ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ನಂತರ ಅವರ ಮಕ್ಕಳಿಗೆ, ಅಂದ್ರೆ ಅವ್ರು ಹುಟ್ಟುವಂತಹ ಮಕ್ಕಳಿಗೆ ಬರುವಂತ ಚಾನ್ಸಸ್ ಇದೆ ಅಂತಾನೆ ಕಮ್ಮಿ ಪ್ರಮಾಣ ಇರುತ್ತೆ ಅಂತ ಹೇಗೆ?
ಇದೆ. ಸೊ ಯಾವ ಟೈಪ್ ಹಿಮೋಫಿಲಿಯಾ ಇದೆ, ಯಾವ ಟೈಪ್ ಬ್ಲೀಡಿಂಗ್ ಡಿಸಾರ್ಡರ್ ಇದೆ, ಅದು ಮೇಲೆ ಡಿಪೆಂಡ್ ಆಗುತ್ತೆ inheritance risk.
Hmm
So haemophilia A B ಅಲ್ಲಿ ಮದರ್ಗೆ ಈ ಕ್ಯಾರಿಯರ್ ಸ್ಟೇಟ್ ಇರೋದ್ರಿಂದ ಯಾವಾಗಲೇನು they become pregnant with a male child, 50% risk ಇರುತ್ತೆ ಆ male child with severe haemophilia birth ಆಗೋದಕ್ಕೆ.
ಹ್ಮ್.
And her daughters also have a risk of becoming carriers. So it is a mother to daughter to son ಥರ ಪ್ಯಾಸೇಜ್.
ಓಕೆ.
ಇನ್ನೂ ಕೆಲವು ಟೈಪ್ ಬ್ಲೀಡಿಂಗ್ ಡಿಸಾರ್ಡರ್ಸ್ ಇದೆ, ಅದರಲ್ಲಿ ಆಟೋಸೋಮಲ್ ರಿಸೆಸಿವ್ ಅಂತ ಇನ್ಹೆರಿಟೆನ್ಸ್. ಅದಲ್ಲಿ ನಮ್ಮ ಬಾಡಿಯಲ್ಲಿ ಎಲ್ಲ ಜೀನು ಎರಡು ಕಾಪೀಸ್ ಇದೆ, one copy from mother, one copy from father. So X or Y genes ಬಿಟ್ಟು ಮತ್ತೆ ಜೀನ್ಗಳೆಲ್ಲ ಒಂದು ಕಾಪಿ ನಾರ್ಮಲ್ ಇದೆ ಅಂದರೆ ಮತ್ತೆ ಕಾಪಿ ಅಬ್ನಾರ್ಮಲ್ ಆದಮೇಲೆನೂ ಕಾಯಿಲೆ ಜಾಸ್ತಿಯಾಗಿ ಬರಲ್ಲ.
ಹ್ಮ್.
ಬಟ್ ಎರಡು ಕಾಪೀಸು ಖರಾಬ್ ಇದೆ ಅಂದರೆ then we get the disease. ಅದಕ್ಕೆ ನಾವು ಆಟೋಸೋಮಲ್ ರಿಸೆಸಿವ್ ಇನ್ಹೆರಿಟೆನ್ಸ್ ಅಂತ ಹೇಳ್ತಾರೆ. So when there is sometimes marriage within the families, within a small community, mother and father ಎರಡು ಕ್ಯಾರಿಯರ್ಸ್ ಇರ್ಬೋದು.
Okay.
Then there is a 25% chance with every pregnancy that the child can get defective copies from both parents.
ಅಂದ್ರೆ ಈಗ ಕುಟುಂಬದೊಳಗೆ ಅಂದ್ರೆ ಸಂಬಂಧದ ನಡುವೆನೆ ಮದುವೆ ಆಗುವಂಥದ್ದು ಕಮ್ಮಿ ಮಾಡಿ ಅಥವಾ ತಪ್ಪಿಸಿ ಅಂತ ಹೇಳ್ತೀರಾ ತಾವು?
ಹೌದು,
ಓಕೆ, ಇಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಹಾಗಾಗಿ.
ಕರೆಕ್ಟ್, ಎಸ್.
ಓಕೆ, ಈ ಹಿಮೋಫಿಲಿಯಾ ಸಾವು ತರಬಹುದಾದಂಥ ಕಾಯಿಲೆ ಕೂಡ ಆಗಿದೆ, ಆಗಬಹುದು ಅಂತ ಹೇಳಿದ್ರಿ. ಹಂಗಾರೆ ಇದು ಒಂದ್ ರೀತಿ ಕ್ಯಾನ್ಸರ್ ಅಂತ ಕೇಳ್ಬೋದಾ ನಾವು?
ಅಲ್ಲ, ಡೆಫಿನೆಟ್ಲಿ ಹಿಮೋಫಿಲಿಯಾ ಕ್ಯಾನ್ಸರ್ ಥರ ಕಾಯಿಲೆ ಅಲ್ಲ. It is a benign disease ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ.
ಹಾ,
Malignant opposite is benign. So benign ಅಂದರೆ ಇದು ಕ್ಯಾನ್ಸರ್ ಅಂದರೆ ಏನು, ಯಾವ ಟೈಪ್ ಕಾಯಿಲೆ? ನಮ್ಮ ಬಾಡಿಯಲ್ಲಿರೋ ಒಂದು ಕಣ ಅದು ಒಳಗಡೆ ಏನೊಂದು ಡಿಫೆಕ್ಟ್ ಬರೋದ್ರಿಂದ it starts dividing uncontrollably, ಆಮೇಲೆ it spreads.
ಹೌದು.
But hemophilia is not like that. Hemophilia ನಮ್ಮ ಬಾಡಿಯಲ್ಲಿ ನಾರ್ಮಲ್ ಆಗಿ ಇರುವ ಒಂದು ಕ್ಲಾಟಿಂಗ್ ಫ್ಯಾಕ್ಟರ್ದು ಅಮೌಂಟ್ ಕಡಿಮೆ ಆಗೋದ್ರಿಂದ ಬಂದಿರುವ ಕಾಯಿಲೆ. So that is what we call as a benign blood disorder.
Hmm
Malignant, it has no relationship with malignancy. So that is something that we don't need to worry about. However, because it is a genetic disease, it is a lifelong disease.
hmm Okay, Haemophilia patient ಆಗಿದ್ದು ಅವರಿಗೆ ಒಂದು ಆಪರೇಷನ್ ಮಾಡಬೇಕಾಗಿದೆ, ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿದೆ ಅಂದಾಗ ಮಾಮೂಲಿ ಆಪರೇಷನ್ ಆದಾಗ ಬ್ಲೀಡಿಂಗ್ ಅನ್ನೋದು ಕಾಮನ್ ಆಗಿ ಇದ್ದೇ ಇರತ್ತೆ.
Correct.
ಇಂತಹ ಸಂದರ್ಭದಲ್ಲಿ ಅವ್ರು ಇನ್ನೂ ಎಷ್ಟು ಎಷ್ಟು ಎಚ್ಚರಿಕೆನ ವಹಿಸಬೇಕು?
ಸೊ ಅದು ಸರ್ಜರಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಮೈನರ್ ಸರ್ಜಿಕಲ್ ಪ್ರೊಸೀಜರ್ಸ್ ಇದೆ ಅಂದರೆ ಫ್ಯಾಕ್ಟರ್ ರೀಪ್ಲೇಸ್ಮೆಂಟ್ ಸ್ವಲ್ಪ ದಿನ ಕೊಡಬೇಕು, ಕಡಿಮೆ ಡೋಸಲ್ಲಿ ಕೊಡ್ಬೋದು. ಬಟ್ ಫ್ಯಾಕ್ಟರ್ ರೀಪ್ಲೇಸ್ಮೆಂಟ್ ನಾವು ಸರ್ಜರಿ ಮುಂದೆನೇ ಶುರು ಮಾಡಬೇಕು.
ಹ್ಮ್
ಸೊ ಬಾಡಿಯಲ್ಲಿ ನಾರ್ಮಲ್ ಫ್ಯಾಕ್ಟರ್ ಲೆವೆಲ್ ಇರಬೇಕು before starting to cut the body. Major surgeries ಇದೆ ಅಂದರೆ ಹೊಟ್ಟೆಯಲ್ಲಿ ಎಲ್ಲ ಮಾಡಿರುವ ಲಾರ್ಜ್ ಸರ್ಜರೀಸ್ ಇದೆ, ಜಾಯಿಂಟ್ ಸರ್ಜರೀಸ್ ಇದೆ ಅಂದರೆ ಸಮ್ಟೈಮ್ಸ್ 5 days 7 days ಎಲ್ಲ ಫ್ಯಾಕ್ಟರ್ ರೀಪ್ಲೇಸ್ಮೆಂಟ್ ಕೊಡಬೇಕಾಗುತ್ತೆ. But smaller procedures like root canal ಥರ ಹಲ್ಲಲ್ಲಿ ಮಾಡುವ ಮೈನರ್ ಪ್ರೊಸೀಜರ್ಸ್ ಅಂದರೆ maybe 1 or 2 days factor replacement ಕೊಡೋದ್ರಿಂದ ಬ್ಲೀಡಿಂಗ್ ರಿಸ್ಕ್ ಕಡಿಮೆ ಆಗುತ್ತೆ.
hmm ಓಕೆ, ಇದು ಒಂದು ರೀತಿಯ ಜೆನೆಟಿಕ್ ಕಾಯಿಲೆ ಅಂತ ಹೇಳಿದ್ರಿ, ಒಬ್ಬರಿಂದ ಒಬ್ರಿಗೆ ಬರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ನಾವು ಅದನ್ನ ಅಂದ್ರೆ ಅಪಾಯವನ್ನ ಕಮ್ಮಿ ಮಾಡ್ಕೊಳ್ಬೇಕು ಅಂದ್ರೆ ನಮ್ಮ ಲೈಫ್ ಸ್ಟೈಲ್ ಅನ್ನ ಹೇಗೆ ಇಟ್ಕೋಬೇಕು ಅಂತ ಹೇಳ್ತೀರಾ?
ಇನ್ಹೆರಿಟೆಡ್ ಆಗಿರುವ ಕಾಯಿಲೆಗಳಿಗೆ ಲೈಫ್ ಸ್ಟೈಲ್ ಮೇಲೆ ಅಷ್ಟು ಡಿಪೆಂಡೆನ್ಸ್ ಇಲ್ಲ.
ಓಕೆ,
because ನಾವು ಲೈಫ್ ಸ್ಟೈಲ್ ಹೆಲ್ದಿ ಮಾಡೋದ್ರಿಂದ ನಮ್ಮ ಫ್ಯಾಕ್ಟರ್ 8 ಲೆವೆಲ್ ಬ್ಲಡ್ಡಲ್ಲಿ ಜಾಸ್ತಿ ಆಗಲ್ಲ, ಅದು ನಾವು ಔಟ್ಸೈಡಿಂದ ಕೊಡಲೇಬೇಕು.
ಹಾ,
But life style also has a role, ಯಾಕೆಂದರೆ ಬೇರೆ ಥರ ಕಾಯಿಲೆಗಳು ಬರೋದ್ರಿಂದ ಆಲ್ರೆಡಿ ಎಕ್ಸಿಸ್ಟಿಂಗ್ ಆಗಿರುವ ಕಾಯಿಲೆ ಜಾಸ್ತಿ ಆಗಬಾರ್ದು.
ಹೌದು,
So maintaining a healthy eating habit, good level of activity, proper weight management, these are all important.
ಹಾ,
Smoking, alcohol, ಅದರಿಂದ ಆರ್ಗನ್ಸ್ಗೆ ಡ್ಯಾಮೇಜ್ ಬರೋದು. So all of that should be avoided to make sure that ಹಿಮೋಫಿಲಿಯಾಯಿಂದ ಇರುವ ಪ್ರಾಬ್ಲಮ್ಸು ಜಾಸ್ತಿ ಆಗಬಾರ್ದು.
ಹ್ಮ್ ಹ್ಮ್ ಇಂದು ವಿಶ್ವ ಹಿಮೋಫಿಲಿಯಾ ದಿನ, ಸಾಕಷ್ಟು ಮಾಹಿತಿನ ಹಂಚ್ಕೊಳ್ತಾ ಇದ್ರಿ. ಇದರ ಮಹತ್ವ ಏನು, ಯಾಕೆ ಆಚರಣೆ ಮಾಡ್ತಾ ಇದೀವಿ, ಜಾಗೃತಿ ಮೂಡಿಸೋದು ಹೇಗೆ, ಚಿಕಿತ್ಸಾ ಕ್ರಮಗಳು ಎಲ್ಲದರ ಬಗ್ಗೆ ತಿಳಿಸ್ಕೊಟ್ರಿ. ಪೇಷಂಟ್ ಆಗಿರ್ತಕ್ಕಂಥವ್ರಿಗೆ ಅಥವಾ ಇಂಥ ಪೇಷಂಟ್ಗಳನ್ನ ಕಂಡಿರುವಂತಹ ನಮ್ಮ ಸಮಾಜದಲ್ಲಿರುವ ಜನರಿಗೆ ಏನ್ ಹೇಳಕ್ ಬಯಸ್ತೀರಾ?
There is a lot of hope going forward. ಹೊಸ ಹೊಸ ಥರ Factor preparations are there. Hope for cure for hemophilia patients eventually. And already trials ನಡೀತಾ ಇದೆ ಹಿಮೋಫಿಲಿಯಲ್ಲಿ. So we have already started testing in humans.
So ಕಾಲ ಬದಲಂತೆ, ಟೆಕ್ನಾಲಜಿ ಸೈನ್ಸ್ ಬೆಳೆದಂತೆ ನಮ್ಮ ಚಿಕಿತ್ಸಾ ಕ್ರಮಗಳು ಕೂಡ ಡೆವಲಪ್ ಆಗಿದೆ.
Exactly.
Okay.
So eventually gene therapy ಒಂದ್ಸರಿ ಎಸ್ಟಾಬ್ಲಿಷ್ಡ್ ಆದಮೇಲೆ hemophilia patients should undergo that soon after diagnosis. ಆಮೇಲೆ it is a complete cure for them once the gene therapy is successful.
okay.
ಆಮೇಲೆ ಫ್ಯಾಕ್ಟರ್ ರೀಪ್ಲೇಸ್ಮೆಂಟ್ದು ಅವಶ್ಯಕತೆನೇ ಬರಲ್ಲ.
ಇಲ್ಲ. ಓಕೆ. ಹಾಂ ಹಾಂ.
ಟೈಮ್ಲಿ ಡಯಾಗ್ನೋಸಿಸ್, ಪೀರಿಯಡ್ಸ್ ಬ್ಲೀಡಿಂಗ್ ಫೀಮೇಲ್ಸ್ಗೆ ಜಾಸ್ತಿ ಆಗೋದು. So reach out for medical help if anything is found out of normal in terms of bleeding. ಅದು ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ, ಈ ಏಜಲ್ಲಿ ಆ ಥರ ಇರುತ್ತೆ, ಆ ಥರ ಬ್ರಷ್ ಆಫ್ ಮಾಡಬಾರ್ದು.
ಹ್ಮ್ ಹ್ಮ್ ಹೇಳ್ತಾ ಇದ್ರಿ ರೇರ್ ಕಾಯಿಲೆ ಆದರೂ ಇನ್ನೂ ಕೂಡ ಇದಾವೆ ಅಂತ. ಪರ್ಸೆಂಟೇಜ್ ಹೇಳೋದಾದ್ರೆ ಜಾಗತಿಕ ಮಟ್ಟದಲ್ಲಿ ಅಥವಾ ನಮ್ಮ ದೇಶದ ರಾಷ್ಟ್ರದ ಹಂತದಲ್ಲಿ 100ಕ್ಕೆ ಎಷ್ಟು ಮಂದಿಗೆ ಬರಬಹುದು ಅಂತ ಹೇಳಿ?
100ಕ್ಕೆ ಅಲ್ಲ, it is, we have to say it in terms of 1 lakh. In 100,000 only a few, less than 10.
okay. Hmm.
It is that rare.
okay. But ಆದರೂ ನೆಗ್ಲೆಕ್ಟ್ ಮಾಡೋಂಗಿಲ್ಲ.
ಆಗಲೂ ನೆಗ್ಲೆಕ್ಟ್ ಮಾಡೋಕ್ಕಿಲ್ಲ, ಯಾಕೆಂದರೆ it is a life threatening disease and it is a disease with proper control they can live a normal life.
hmm hmm.
ಅದಕ್ಕೆ ಡೆಫಿನೆಟ್ಲಿ ನೆಗ್ಲೆಕ್ಟ್ ಮಾಡಬಾರ್ದು.
Okay, thank you so much ಡಾಕ್ಟ್ರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಿಮೋಫಿಲಿಯಾ ದಿನದ ಹಿನ್ನೆಲೆಯಲ್ಲಿ ಸಾಕಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿರಿ. akashavani ಕಡೆಯಿಂದ ತಮಗೆ ಧನ್ಯವಾದಗಳು. Thank you so much.
Thanks.